Hi hello beautiful birds. So ನೋಡೋಣ ನಿಮ್ಮ ಕನಸು ನಿಮಗೆ ಏನು ಸಂದೇಶನ ಕೊಡ್ತಾ ಇದೆ ಅನ್ನೋದನ್ನು ನೋಡೋಣ. ಸೊ ನಮಗೆ ಕನಸು ಬೀಳುತ್ತೆ ಅಲ್ವಾ, ಸೊ ಅದರ ಮೆಸೇಜ್, ಅದರ ಅರ್ಥ ಏನು ಅಂತ ನಾವು ಹುಡುಕೋದಕ್ಕೆ ಪ್ರಯತ್ನ ಪಡ್ತೀವಿ. ಸೊ ನೋಡೋಣ ನಿಮ್ಮ ಕನಸು ನಿಮಗೆ ಏನು ಮೆಸೇಜನ್ನು ಕೊಡ್ತಾ ಇದೆ ಅನ್ನೋದನ್ನು ನೋಡೋಣ. Thank you so much. Overcoming obstacles. <laughs> So ನಿಮಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೆಣ್ ಹೇಳ್ತಾ ಇದೆ ಅಂತಂದರೆ ನಿಮ್ಮ ಕನಸು ನಿಮ್ಮ ಅಬ್ಸ್ಟಿಕಲ್ಸ್ ಏನಿದೆ ನೋಡಿ ಅದು ಎಂಡ್ ಆಗ್ತಾ ಇದೆ ಅಂತ ಹೇಳ್ತಾ ಇದೆ. ಓಕೆ, ಸೊ ಏನೆಲ್ಲ ಕಷ್ಟಪಟ್ರಿ ಇಲ್ಲಿ ತನಕ ಅದು ಎಂಡ್ ಆಗುತ್ತಾ ಇದೆ ಅನ್ನೋದು. ಓಕೆ, ಹೋಪ್. ಓಕೆ, ಸೊ ನಿಮ್ಮ ಕನಸು ನಿಮ್ಗೆ ಏನು ಹೇಳ್ತಾ ಇದೆ ಅಂತಂದರೆ ಹೋಪನ್ನು ಬಿಡಬೇಡಿ, ಭರವಸೆಯನ್ನು ಬಿಡಬೇಡಿ. And look at the butterfly, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಬಟರ್ಫ್ಲೈ. ಇಲ್ಲೂ ಬಟರ್ಫ್ಲೈ ಇದೆ, ಇಲ್ಲೂ ಬಟರ್ಫ್ಲೈ ಇದೆ, ರೈಟ್? ಸೊ ನಿಮ್ಗೆ ಇಲ್ಲಿ ಅದನ್ನೇ ಹೇಳ್ತಾ ಇದ್ರೆ ಏನು ಅಂತಂದರೆ ಲೈಕ್ ಭರವಸೆಯನ್ನು ಬಿಡಬೇಡಿ. ನಿಮ್ಮ ಕನಸು ಇಲ್ಲಿ ಅದನ್ನೇ ಹೇಳ್ತಾ ಇದ್ರೆ ಸ್ಯಾಟಿಸ್ಫ್ಯಾಕ್ಷನ್. ನಿಮ್ಮ ಕನಸು ಇಲ್ಲಿ ಇನ್ನೊಂದು ಏನು ಹೇಳ್ತಾ ಇದೆ ಅಂತಂದರೆ ತೃಪ್ತಿ. ನಿಮ್ಮ ನಿಮ್ಮ ಲೈಫಲ್ಲಿ ಏನಿದೆ ನೋಡಿ ಅದಕ್ಕೆ ತೃಪ್ತಿನ ಪಡಿ. ಓಕೆ, ಯಾವಾಗ ನೋಡಿದ್ರು ಕಂಪ್ಲೇಂಟ್ ಮಾಡಬೇಡಿ, ಅದಿಲ್ಲ ಇದಿಲ್ಲ ಅನ್ನೋದು. ಓಕೆ, ಸ್ಟ್ರೆಂತ್. ನಿಮ್ಮ ಕಾ ಸಾರಿ ನಿಮ್ಮ ಕನಸು ಇಲ್ಲಿ ಇನ್ನೊಂದು ಮೆಸೇಜ್ ಏನು ಕೊಡ್ತಾ ಇದೆ ಅಂತಂದರೆ ಸ್ಟ್ರೆಂತ್, ಶಕ್ತಿಯಿಂದ ಮುಂದೆ ಹೋಗೋದಕ್ಕೆ ಹೇಳ್ತಾ ಇದೆ. ಇಲ್ಲಿ ಶಕ್ತಿಯಿಂದ ನೀನು ಮುಂದೆ ಹೋಗ್ತೀರಾ ಅಂತಂದರೆ ನಿಮ್ಮ ಅಬ್ಸ್ಟಿಕಲ್ಸ್ ಎಲ್ಲ ಏನಿದೆ ನೋಡಿ ಅದೆಲ್ಲ ನಿವಾರಣೆ ಆಗುತ್ತೆ. ದೇವರಲ್ಲಿ ವಿಶ್ವಾಸ ಆ್ಯಂಡ್ ಭರವಸೆಯನ್ನು ಇಟ್ಕೊಳ್ಳೋದಕ್ಕೆಲ್ಲ ಹೇಳ್ತಾ ಇದ್ರೆ. Okay, so yes, that's it. Bye.